ಶನೇಶ್ವರನ ಜೊತೆ ಶುಕ್ರ ಬರ್ತಾನೆ.
ಹ್ಮ್.
ಶುಕ್ರ ಶನೇಶ್ವರ ಅಂತಕ್ಕಂಥ ಗುರು ಮೂರು ಜನ ಒಂದಾಯ್ತದಾಗ ನಮ್ಗೆ ಯೋಗ ಚೆನ್ನಾಗಿರ್ತದೆ.
ಹ್ಮ್. ಹ್ಮ್.
ಯೋಗ ಅಂದ್ರೆ ಒಂದು ದಾರಿ, ಒಂದು ಕಲ್ಲು ಮಡಿಕ ಪೂಜೆ ಮಾಡ್ಬೋದು, ಸಂಪಾದನೆ ಮಾಡ್ಬೋದು.
ಹ್ಮ್.
ರಾಹು ಕೇತು ಜನ್ಮಸ್ಥಾನ ಬಂದಾಗ ನಮ್ಗೆ ನೋವು, ನಾಡಿಗಳ ನೋವು ನೋವು ಎಲ್ಲ ಪಡಬಾರ್ದ ಕಷ್ಟ.
ಹ್ಮ್. ಹ್ಮ್. ಹ್ಮ್.
ಮೆಡಿಸಿನ್ಗೆ ಅವರು ವಾಸಿ ಐತೆ ಇಲ್ಲ.
ಹ್ಮ್.
ಇದು ಮೆಡಿಸಿನ್ ಕೈಲ ಯಾವುದೋ ಮಾಟನ ಕೊಟ್ಟನಿಂದ ದಾವರು ಹೇಳ್ತಿದ್ರೆ
ಎಲ್ಲಾ ಕಷ್ಟಗಳು ಬರ್ತವೆ ರಾಹು ಕೇತು ಇದ್ದಾಗ.
ರಾಹು ಗ್ರಹಗಳಲ್ಲಿ ಎಲ್ಲ ಕಷ್ಟ ಬರ್ತದೆ.
ಹ್ಮ್.
ಅವ್ರು ಬಿಡ ಏನಾಗತ್ತಪ್ಪ, ಬಿಟ್ಟೈತೋ ನಮ್ಗೆ ಯಾವ ಕಷ್ಟ ಇಲ್ಲ, ಪರಿಹಾರ ಆಗುತ್ತೆ, ಪರಿಹಾರ ಆಗುತ್ತೆ.
ಎಲ್ಲ ಪರಿಹಾರ ಆಗುತ್ತೆ.
ಇದು ಕೊಳ್ಳೇಗಾಲದಲ್ಲಿರುವಂತಹ ಒಂದು ಜಾಗ. ಇಲ್ಲಿ ವಾರದ ದಿನದಲ್ಲಿ ಅನೇಕ ಜನ ಸೇರ್ತಾರೆ. ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಲು, ತಮ್ಮ ಸಮಸ್ಯೆಗಳಿಂದ ದೂರ ಆಗಲು ಈ ಗುರುಗಳನ್ನು ಭೇಟಿಯಾಗ್ತಾರೆ. ಈ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಸಲ್ಲಿಸ್ತಾರೆ. ಕೆಲವೊಂದನ್ನು ನಂಬುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ಆದರೆ ಕೊಳ್ಳೇಗಾಲದ ಆಚಾರ ವಿಚಾರ, ದೈವದ ನಂಬಿಕೆ ಹಾಗೂ ಪೂಜೆ ಪುನಸ್ಕಾರಗಳ ಬಗ್ಗೆ ನಿಮಗೆ ತಿಳಿಸ್ತೇನೆ. ಅಂಡ್ ನಾನು ಇವತ್ತು ಬಂದಿರುವುದು ಒಂದು ಶಕ್ತಿ ಇರುವಂತಹ ದೇವಸ್ಥಾನ.
ಶನೇಶ್ವರ ಗ್ರಹ ಪೂಜೆ ಮಾಡ್ಬೇಕಾದ್ರೆ ನಮ್ಮಮ್ಮನ ರಾಶಿಲಿ ತಕ್ಕ ಗ್ರಹಗತಿ ಕೆಟ್ಟವರಾಗಿರ್ತಾರೆ ಒಬ್ಬೊಬ್ಬರಲ್ಲಿ. ಆ ಗ್ರಹಗತಿಗಳು ಅಂತಕ್ಕಂಥ ಕೆಟ್ಟವರಾದಾಗ ನಮಗೆ ಕಷ್ಟ ಬರ್ತದೆ.
ಹ್ಮ್.
ಅನೇಕ ವಿದ್ವಾಂಸರು ಏನಂತಾರಪ್ಪ ತರಲೆಗಳು, ನಿಮ್ಮ ಮಾಟನ ಮಾಡ್ಸಾರ ಕೂಟನ ಮಾಡ್ಸಿದಾರ ಅದು ಇದು ಅಂತ ಈ ಥರ ತಳ್ತಾರೆ ದುಡ್ಡು ಮಾಡ್ಕೊಳಕ. ನಮ್ದು ಆ ಥರ ಬರ್ತಿಲ್ಲ. ನಮ್ಮ ಗಣ ಇದರಲ್ಲಿ ಪಂಚಾಂಗ ಜ್ಯೋತಿಷದಲ್ಲಿ ಒಂದು ಗ್ರಹಗಳು ಒಬ್ಬ ನಮ್ಮ ರಾಶಿಯಲ್ಲಿ ಬಂತು ಅಂದಾಗ ನಮ್ಗೆ ಪಡಬಾರ್ದ ಕಷ್ಟ ಬರ್ತಿದೆ. ನಮ್ಮ ಶನೇಶ್ವರ ಅಂತಕ್ಕಂಥವ ನಮ್ಮ ಜನ್ಮಸ್ಥಾನ ಅಂದರೆ ಪಂಚಮ ಸ್ಥಾನ ಬಂದ್ರೆ ಐದು ವರ್ಷ ಏಳು ವರ್ಷ ಇರ್ತಾನೆ ನಮ್ಮ.
ಹ್ಮ್.
ಏಳು ವರ್ಷ ನಮ್ಮ ಸಾಯಿಸ್ಬಿಡ್ತಾ ಇಲ್ಲ, ಪಾಠ ಪಡಿಸ್ತಾ ಇಲ್ಲ.
ಹ್ಮ್.
ಆವಾಗ ಬಿಡೋ ಟೈಮ್ ಅದಪ್ಪ ಶುಕ್ರ ಬರ್ತಾನ ಜೊತೆ, ಶನೇಶ್ವರನ ಜೊತೆ ಶುಕ್ರ ಬರ್ತಾನೆ.
ಹ್ಮ್.
ಶುಕ್ರ ಶನೇಶ್ವರ ಅಂತಕ್ಕಂಥ ಗುರು ಮೂರು ಜನ ಒಂದಾಯ್ತದಾಗ ನಮ್ಗೆ ಯೋಗ ಚೆನ್ನಾಗಿರ್ತದೆ.
ಹ್ಮ್. ಹ್ಮ್.
ಯೋಗ ಅಂದ್ರೆ ಒಂದು ದಾರಿ, ಒಂದು ಕಲ್ಲು ಮಡಿಕ ಪೂಜೆ ಮಾಡ್ಬೋದು, ಸಂಪಾದನೆ ಮಾಡ್ಬೋದು.
ಹ್ಮ್. ಯೋಗ ಬಂದ್ರೆ
ಯೋಗ ಬಂದ ಇವರು ಮೂರು ಜನದಿಂದ ಶನೇಶ್ವರ, ಶುಕ್ರ, ಗುರು ಮೂರು ಜನ ಒಂದು ರಾಶಿ ಬಂತು ಅಂದಾಗ ನಮ್ಗೆಲ್ಲ ಕೊಡುವ ಸೌಲಭ್ಯ ಇದೆ.
ಗುರು ಹ್ಮ್. ಹ್ಮ್.
ಒಬ್ಬರಿಗೆ ಅಂತಲ್ಲ, ಇಡೀ ಪ್ರಪಂಚಕ್ಕಿದೆ.
ಹ್ಮ್.
ಅದನ್ನ ವಿಜ್ಞಾನಿಗಳು ಹೇಳಿದಾರೆ, ಎಲ್ಲ ಕಡೆ ಹೇಳಿದಾರೆ.
ಹ್ಮ್.
ಮತ್ತೇನಾಗತ್ತಪ್ಪ ಅಂದ್ರೆ ಈ ರಾಹು ನಮ್ಮ ಜನ್ಮಸ್ಥಾನದಲ್ಲಿ ಬಂತು ಅಂತಂದಾಗ, ರಾಹು ಕೇತು ಜನ್ಮಸ್ಥಾನ ಬಂದಾಗ ನಮ್ಗೆ ನೋವು, ನಾಡಿಗಳ ನೋವು ನೋವು ಎಲ್ಲ ಪಡಬಾರ್ದ ಕಷ್ಟ.
ಹ್ಮ್. ಹ್ಮ್.
ಮೆಡಿಸಿನ್ಗೆ ಅವರು ವಾಸಿ ಐತೆ ಇಲ್ಲ.
ಹ್ಮ್.
ಇದು ಮೆಡಿಸಿನ್ ಕೈಲ ಯಾವುದೋ ಮಾಟನ ಕೊಟ್ಟನಿಂದ ದಾವರು ಹೇಳ್ತಿದ್ರೆ
ಎಲ್ಲಾ ಕಷ್ಟಗಳು ಬರ್ತವೆ ರಾಹು ಕೇತು ಇದ್ದಾಗ.
ರಾಹು ಗ್ರಹಗಳಲ್ಲಿ ಎಲ್ಲ ಕಷ್ಟ ಬರ್ತದೆ.
ಹ್ಮ್.
ಅವ್ರು ಬಿಡ ಏನಾಗತ್ತಪ್ಪ, ಬಿಟ್ಟೈತೋ ನಮ್ಗೆ ಯಾವ ಕಷ್ಟ ಇಲ್ಲ, ಪರಿಹಾರ ಆಗುತ್ತೆ, ಪರಿಹಾರ ಆಗುತ್ತೆ.
ಎಲ್ಲ ಪರಿಹಾರ ಆಗುತ್ತೆ. ಹ್ಮ್.
ಈ ಮಂಗಳ ಅಂತಕ್ಕಂಥ ಮಂಗಳ ಅಂಗ ಅಂಗಾರಿಕ ಗುಜ ಅಂತ ಮೂರು ಇದಾರೆ ಇವರು.
ಹ್ಮ್.
ಒಬ್ಬರಿಗೆ ಮೂರು ಜನ ಅವನಿಗೆ ಹೆಸರಿದೆ.
ಹ್ಮ್.
ಇವರು ಮೂರು ಜನದಲ್ಲಿ ಅಂಗ ಅಂಗಾರಿಕ ನಮ್ಮ ಜನ್ಮಸ್ಥಾನ ಬಂತು ಅಂತಂದಾಗ ನಮ್ಮ ಅಂಗಳ ಪತ್ತಿಸ್ಬಿಡ್ತಾರೆ.
ಹ್ಮ್. ಹ್ಮ್.
ಅಂಗಳ ತಿನ್ನ ಅನ್ಕೂ ಇಲ್ಲ, ಉಟ್ರ ಬಟ್ಟೆಗೂ ಇಲ್ಲ, ಪಡಬಾರ್ದ ಕಷ್ಟ, ಹೆಂಡತಿ ಬೇರೆ ಮಕ್ಕಳು ಬೇರೆ ಬರ್ತಾರೆ.
ಓಹೋ.
ಅಂಗಾರಿಕ ಅಂತವ ಭಾಳ ಇದೆ.
ಹ್ಮ್.
ಅಂಗಾರಿಕ ಅವನ ಅಂಗಳ ಪತ್ತದಾನ, ಅವನಿಗೆ ಮಂಗಳ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಈ ರೀತಿ ಅವನು ಮೂರು ಹೆಸರಿದೆ.
ಹ್ಮ್.
ಇಲ್ಲಿ ಏನಾಗತ್ತಪ್ಪ, ಚಂದ್ರ ಅಂತಕ್ಕಂತಿದ್ದಾನೆ. ಚಂದ್ರ ನಮ್ಮ ಜನ್ಮ ರಾಶಿಲಿ ಬಂತು ಅಂತಂದಾಗ ಐದು ಒಂಬತ್ತು ಹನ್ನೆರಡು ಬಂತು ಅಂದಾಗ ನಮಗೆ ಬಡವಾದ ಕಷ್ಟ ಯಮಲೋಕ ನೋಡ್ಬೇಕು. ಅಲ್ಲಿವರೆಗೂ ಏನೂ ಇಲ್ಲ. ಅವನು ಸರಣ ಬರೋದಿಲ್ಲ. ಅವನು ಬರಿಬೇಕಾದ್ರೂ ಗುರುನ ಪರ್ಮಿಷನ್ ತಗೊಳ್ಬೇಕು. ಚಂದ್ರ ನಮ್ಮ ಜನ್ಮ ರಾಶಿ ಬರಬೇಕಾದ್ರು ಗುರುಗಳು ಮುಂದೆ ಬಿಟ್ಕೊಳ್ಬೇಕು. ಅವ ಗುರುಗಳು ಮುಂದೆ ಬಿಟ್ಕೊಂಡು ನಮ್ಮನ್ನ ಇನ್ ಸಿಕ್ಕದು ಏನೋ ಗುರುಗಳು ನಾವು ನಾವು ರಾಶಿ ಹೋಯ್ತಿದ್ದಾಗ ಅವರು ಗುರುಗಳು ಹೋಗ್ಬೋದಪ್ಪ ಅಂದ್ರೆ ಆವಾಗ ಅವರು ನಮ್ಮ ರಾಶಿ ಬಂತು ಅಂತಂದಾಗ ನಾವು ಇದೆ. ಒಂದು ಎರಡು ಏನಿಲ್ಲ, ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾನೆ. ಒಂದು ವೇಳೆ ಆರೋಗ್ಯ ಕೊಡ್ತಾನೆ. ಸೂರ್ಯ ಅಂತ ಅಂತಂದ ಸೂರ್ಯ ಏನಾಗತ್ತಪ್ಪ, ಜಗತ್ತಿಗೆ ಅವ ಒಂದನೇ ಪಾಸ್ಟ್ಲಿ ಇರೋದು. ಸೂರ್ಯ ಅಂತಕ್ಕಂತಲ್ಲಿ ಶಿವನಿಗೂ ಒಂದನೇ ಪಾಸ್ಟ್ಲಿದ್ದಾನೆ, ಚಂದ್ರನು ಒಂದನೇ ಪಾಸ್ಟ್ಲಿ ಬರ್ತಾನೆ. ಸೂರ್ಯ ಅಂತಕ್ಕಂಥ ಎಂಬತ್ತೆಂಟು ಜೀವರಾಶಿಗಳು ಹೋಗ್ತಕ್ಕಂಥ ಸೂರ್ಯನ ಬೆಳಕು ಕರೆಕ್ಟಾಗಿದೆ. ಸೂರ್ಯನ ಬೆಳಕು ಇದೆ, ಚಂದ್ರನ ಬೆಳಕು ಎರಡು ಇದೆ. ಆ ಎರಡು ಇರೋದಪ್ಪ ಸೂರ್ಯ ಚಂದ್ರಾದಿಗಳು ತಕ್ಕಂಥ ಪ್ರಪಂಚಕ್ಕೆ ಇವರು ಹದಿನೆಂಟೂವರೆ ಲಕ್ಷಕ್ಕೆ ಅಧಿಪತಿಯಾಗಿದ್ದಾರೆ. ಪ್ರಪಂಚಕ್ಕೆ ಅವರು ಹದಿನೆಂಟು. ಈ ಬುಧ ಗ್ರಹ ಅಂತಕ್ಕಂಥ ವಿಶಾನ್ಯ ಅಂತಕ್ಕಂಥ ಆಂಧ್ರ ಪ್ರದೇಶ ನೋಡ್ತಾನಮ್ಮ ಬುಧ. ಆಂಧ್ರ ಪ್ರದೇಶ ಅಂತಕ್ಕಂಥ ಶ್ರೀಶೈಲ ನೋಡ್ತಾನ. ಶ್ರೀಶೈಲ ಅಂತಕ್ಕಂಥ ನೋಡೋದ್ರಿಂದ ಅವ ಎಲ್ಲಕ್ಕೂ ಉಂಟು, ಬೊಕ ಆ ಕಡೆ ಇರೋದು. ಆ ಬುಧ ಏನಾಗತ್ತಪ್ಪ ಅಂದ್ರೆ ಅಪಾರ ಸಹಿಸ್ಬಿಡಲ್ಲ. ಅವ ವಾಣಿಗ ಜಾತಿಲಿ ವಾಣಿ ಆದ್ರೆ ಕ್ವಾಮಿ ಶೆಟ್ಟಿ ಅಂತ ಬರ್ತಿದ್ದ. ಅವ ಯಾರು ಮಗನಪ್ಪ ಅಂತಂದ್ರ ಪುರೋರ್ ಚಕ್ರವರ್ತಿ ಮೊಮ್ಮಗ ಅವನು ಬುಧ. ಪುರೋರ ಚಕ್ರವರ್ತಿ ಅಂತಕ್ಕಂಥ ಅವ ಮೊಮ್ಮಗ ಅವ. ಪುರೋ ಚಕ್ರವರ್ತಿ ಮಗ ಚಂದ್ರ, ಚಂದ್ರನ ಮೊಮ್ಮಗ ಅಂತಕ್ಕಂಥೇಳಿ ಬುಧ. ಅವ್ರು ಏನಾಗತ್ತಪ್ಪ ಅಂತಂದ್ರೆ ಅವ ನಮ್ಮನ್ನೇನು ಸಹಿಸ್ಬಿಡ್ತಾ ಇಲ್ಲ, ಮಾಡ್ತಾ ಇಲ್ಲ. ಸ್ವಲ್ಪ ನಿಧಾನ, ಕ್ವಾಮಶೆಟ್ಟಿಗಳು ನಿಧಾನ ನಿಧಾನ ಅವನು ನಿಧಾನದಲ್ಲಿ ಯೋಚನೆ ಮಾಡಿ ಫಲ ಕೊಡಬೇಕಾದ್ರು ಯೋಚನೆ ಮಾಡ್ಕೊ ಫಲ ಕೊಟ್ಟಿತ್ತಾನೆ ಭಾಷೆ. ಇವತ್ತಿನ ಫಲ ಅವನೇ ಫಲ ಕೊಡ್ತಿದ್ದಾನೆ. ಆದ್ರೆ ನಾವೇನತ್ತಪ್ಪ ಅಂದ್ರೆ ಅರ್ಜೆಂಟಾಗ ಬ ಬುಧ ಗ್ರಹ ಕೆಟ್ಟವನ ಹಾಗೆ ಅಂತಲ್ಲಿ ಈ ಜ್ಯೋತಿಷಗಳು ಅನೇಕ ಸುಳ್ಳು ಇವತ್ತು ಫುಲ್ ಬಂದಿದೆ. ಈ ಇದ್ರೂ ಕೊಟ್ಟಿದ್ದಾರೆ, ಯಾವ್ದಪ್ಪ ಟಿ ವಿ ಲೈನ್ ಕೊಡ್ತಾರೆ ಅನೇಕ. ಅಲ್ಲಿ ಒಂದು ಭಾಗ ನಡೆದ್ರೆ ಎರಡು ಭಾಗ ಕೊಟ್ಟಿದ್ದಾರೆ. ಇವತ್ತು ಅವ್ರಿಗೂ ಇನ್ಕಮ್ ಹೋಯ್ತಾ ಇದೆ. ಇವತ್ತು ನಿಮ್ಮಿಂದ ಒಂದು ಗ್ರಹ ಪೂಜೆ ಇಟ್ಟಂದ್ರೆ ಇನ್ಕಮ್ ಹೋಗುತ್ತೆ. ಈಗ ಅನೇಕ ಕಡೆ ಏನಪ್ಪ ನಮ್ಮ ಒಂದು ನವಗ್ರಹ ಪೂಜೆ ಇಡಬೇಕು ಅಂತ ಹೇಳಿರ್ತಾರೆ. ಬೆಂಗಳೂರು, ಮೈಸೂರು ಎಲ್ಲ ಕಡೆ ನವಗ್ರಹ ಪೂಜೆ ಇಡಬೇಕು ಅಂತಂದಾಗ ಈ ದೇವಸ್ಥಾನದ ಅರ್ಚಕರು ಎಷ್ಟು ಅಂತ ಹೇಳ್ತಾನೆ, ಒಂದು ಪೂಜೆ ಇಡಬೇಕಾದ್ರೆ ಇವತ್ತು ಒಂಬತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ ಬೆಂಗಳೂರು ಮೈಸೂರಿನಲ್ಲಿ. ನಮ್ಮ ಇಲ್ಲಿ ಎಷ್ಟಾಗತ್ತಪ್ಪ, ನಮ್ಮ ಕೊಳ್ಳೇಗಾಲದಲ್ಲಿ ಐನೂರು ರೂಪಾಯಿ ಖರ್ಚಾಗುತ್ತೆ.
ಐನೂರು ರೂಪಾಯಿ
ಐನೂರು ರೂಪಾಯಿ ನಮ್ಮ ಕೊಳ್ಳೇಗಾಲದಲ್ಲಿ ಒಂದು ನವಗ್ರಹ ಪೂಜೆ ಮಾಡಬೇಕು ಅಂದ್ರೆ ಐನೂರು ರೂಪಾಯಿ ಖರ್ಚಾಗತ್ತಪ್ಪ. ತಕ್ಕ ಬನ್ನಿ ಸಾಮಾನು ಅಂತ ಹೇಳ್ಬಿಡ್ತೀವಿ. ಅವ್ರ ಹತ್ರ ರೂಪಾಯಿ ಉಳಿದ ಹೋದ ಜಾಸ್ತಿ ಇಲ್ಲ, ಸಾಮಾನು ಚೀಟಿ ಕೊಡ್ತಂತಾರೆ, ಪೂಜೆ ಮಾಡ್ಕೊಡ್ತೀವಿ, ಅವ್ರ ಹೆಸರು ಅರ್ಥ ಮಾಡ್ಕೊಟ್ಬಿಡ್ತೀವಿ. ಅರ್ಥ ಮಾಡಿಕೊಟ್ಟಾಗ ಇಷ್ಟು ದಿವಸ ನೀವು ಕಂಡೀಷನಾಗ ಭಗವಂತನ ಸೇವೆ ಮಾಡಿ ನಿಮ್ಮ ಕಷ್ಟ ಪರಿಹಾರ ಆಗುತ್ತಾ, ಇನ್ನು ನಿಮ್ಮಿಂದ ಇನ್ನು ಬರ್ತಕ್ಕಂಥವ್ರು ಸ್ವಲ್ಪ ಅನುಕೂಲ ಆಗಲಿ ಅಂತ ನಾವು ಈ ರೀತಿ ಸ್ತೋತ್ರ ಮಾಡಿ ಕಳ್ತೀವಿ.
ಅದು ಭಕ್ತಾದಿಗಳು ಅನೇಕ ಭಕ್ತಾದಿಗಳು ಬರ್ತಾ ಇದ್ದಾರೆ, ಬಂದಷ್ಟು ಪರಿಹಾರ ಆಗಿತ್ತು.
ಹ್ಮ್.
ಇವತ್ತು ಎಷ್ಟೋ ಜನ ಪರಿಹಾರ ಆಗಿದೆ.
ಹ್ಮ್.
ಕೆಲಸ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ತುಂಬ ಅನುಕೂಲ ಆಗಿದ್ದಾರೆ.
ಹ್ಮ್. ಹ್ಮ್.
ಮಕ್ಕಳು ಫುಲ್ ಮಕ್ಕಳು ಪಾಲ್ದವರು ಫುಲ್ ಆಗಿದ್ದಾರೆ, ಅವ್ರಿಗೂ ಒಳ್ಳೇದಾಗಿದೆ.
ಹ್ಮ್.
ನಮ್ಮ ನಾಮಕರಣ ಹರಿಕಥ ಬಂದ್ ಪರ್ಸ್ಕೆಲ್ಲ ಊಟ ಇದು ಎಲ್ಲ ಇಲ್ಲಿ ಫುಲ್ ನಡೀತೇನೆ.
ಹ್ಮ್.